ಲೋಕಸಭೆ ಚುನಾವಣೆಗಾಗಿ ಕಾಂಗ್ರೆಸ್ ಭರ್ಜರಿ ತಯಾರಿ ಮಾಡ್ಕೊಳ್ತಾ ಇದೆ. ಹಾಲಿ ಸಚಿವರನ್ನೇ ಕಣಕ್ಕೆ ಇಳಿಯೋ ಇಳಿಸೋದಕ್ಕೆ ಕೈ ನಾಯಕರು ಚಿಂತನೆ ಮಾಡ್ತಾ ಇದ್ದಾರೆ. ಸಚಿವರ ಸ್ಪರ್ಧೆ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸುಳಿವೇನಾದರೂ ನೀಡಿದ್ರ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಯಾರು ಒಳ್ಳೆಯವರಿದ್ದಾರೆ, ಯಾರು ಕೆಟ್ಟವರಿದ್ದಾರೆ ಅಂತ ನಾವು ನೋಡ್ತೀವಿ, ಎಲ್ಲವನ್ನ ಪರಿಗಣನೆಗೆ ತೆಗೆದುಕೊಳ್ತೀವಿ. ಸ್ಪರ್ಧೆ ಮಾಡೋರ ಬಗ್ಗೆ ರಾಜ್ಯ ಚುನಾವಣಾ ಸಮಿತಿ ಎಲ್ಲವನ್ನ ಗಮನಿಸುತ್ತೆ. ರಾಜ್ಯ ಚುನಾವಣಾ ಸಮಿತಿ ವರದಿ ಕೊಟ್ಟ ಬಳಿಕ ನಾವು ಯಾರಿಗೆ ಟಿಕೆಟ್ ಕೊಡಬೇಕು, ಯಾರಿಗೆ ಕೊಡಬಾರ್ದು ಎಲ್ಲವನ್ನೂ ಕೂಡ ಯೋಚನೆ ಮಾಡ್ತೀವಿ. ಅದಾದ ನಂತರ ಎಲ್ಲವೂ ನಿರ್ಧಾರವಾಗತ್ತೆ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ.
ಇಲ್ಲಿ ಕೇಳಿ, ಯಾಕಂದ್ರೆ ಇಲ್ಲಿ ಯಾರು ಒಳ್ಳೆಯವರು ಕೆಟ್ಟವರು ಅಂತ ಸ್ಟೇಟ್ ಕಮಿಟಿ ನೋಡ್ತದೆ. Election commission, local election committee ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಇದೆ. ಅಲ್ಲಿಂದ ನಮ್ಮಲ್ಲಿ ಬರ್ತದೆ, ಅವಾಗ ಯೋಚನೆ. ಇಲ್ಲಿ ಕೇಳಿ, ಯಾಕಂದ್ರೆ ಇಲ್ಲಿ ಯಾರು ಒಳ್ಳೆಯವರು ಕೆಟ್ಟವರು ಅಂತ ಸ್ಟೇಟ್ ಕಮಿಟಿ ನೋಡ್ತದೆ. Election commission, local election committee ಏನು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಇದೆ. ಅಲ್ಲಿಂದ ನಮ್ಮಲ್ಲಿ ಬರ್ತದೆ, ಅವಾಗ ಯೋಚನೆ. ಇಲ್ಲಿ ಕೇಳಿ, ಯಾಕಂದ್ರೆ ಇಲ್ಲಿ.